ಇನ್ನೊಬ್ಬರ ತೃಪ್ತಿಯಲ್ಲಿ ತನ್ನ ತೃಪ್ತಿಯನ್ನು ಕಾಣುವಂಥದ್ದು ಹೇಗೆ? ಕಲ್ಕತ್ತಾದಲ್ಲಿ ಒಬ್ಬ ಪ್ರಸಿದ್ಧ ವಿದ್ವಾನ್ರಿದ್ದರು, ಶ್ರೀ ವಿಶ್ವನಾಥ್ ತರ್ಕಭೂಷಣ್. ಅವರಿಗೆ ಒಂದು ಕಾಯಿಲೆ ಬಂದುಬಿಡ್ತು. ಚಿಕಿತ್ಸಕರು ಹೇಳಿದರು, ಇವರಿಗೆ ಚೆನ್ನಾಗಿ ಸೇವೆ ಮಾಡಬೇಕು. ಆ ರೋಗಿ ಕೇಳಿದಾಗ ಒಂದು ತೊಟ್ಟು ನೀರು ಕೂಡ ಅವರಿಗೆ ಸೇವನೆ ಮಾಡಬಾರ್ದು, ಮಾಡಿದರೆ ಅವರ ದಶೆ ತುಂಬ ಚಿಂತಾಜನಕ ಆಗುತ್ತೆ, ಅವರಿಗೆ ಒಂದು ಸ್ವಲ್ಪನೂ ನೀರು ಕೊಡಬಾರ್ದು ಕುಡಿಯೋಕ್ಕೆ ಕೇಳಿದ್ರು ಅಂತ ಹೇಳಿ ತಾಕೀತು ಮಾಡಿ ಹೋಗಿದ್ದರು ಚಿಕಿತ್ಸಕರು. ತರ್ಕಭೂಷಣರು ವಿದ್ವಾನಾಗಿದ್ದರು, ಅವರ ಭಾಳ ಆಧ್ಯಾತ್ಮಿಕ ಜೀವಿಯಾಗಿದ್ದರು ಅವರು. ಅವರ ಜೀವನದಲ್ಲಿ ಅನೇಕ ಗ್ರಂಥಗಳನ್ನು ಓದಿದರು. ಆತ್ಮ ಪರಮಾತ್ಮನ ಬಗ್ಗೆ ಅವರಿಗೆ ಸರಿಯಾದ ಜ್ಞಾನ ಇತ್ತು. ಅವರಿಗೆ ಏನು ಬಾಯಾರಿಕೆ ಜಾಸ್ತಿ ಆಗ್ತಾ ಇತ್ತು. ಎಲ್ಲ ಮನೆ ಮಂದಿಗೆಲ್ಲ ಕರೀತಾರೆ, ಹತ್ತಿರ ಬಂದು ನಿಂತ್ಕೋತಾರೆ, ಏನು ಬೇಕು ನಿಮಗೆ ಅಂತ. ನೋಡಿ, ನಾನು ನನ್ನ ಜೀವನದಲ್ಲಿ ಗ್ರಂಥಗಳಲ್ಲಿ ಓದಿದ್ದೀನಿ ಏನು ಅಂದರೆ, ಮತ್ತು ನಾನು ಇದನ್ನು ಉಪದೇಶನೂ ಮಾಡಿದ್ದೀನಿ ಭಾಳ ಜನರಿಗೆ. ಸಮಸ್ತ ಪ್ರಾಣಿಗಳಲ್ಲೂ ಒಂದೇ ಆತ್ಮ ಇದೆ ಅಂತ. ಆದರೆ ಅದನ್ನು ನಾನು ಈಗ ಸಾಕ್ಷಾತ್ಕಾರ ಮಾಡ್ಕೋಬೇಕು, ಅದರ ಅನುಭವ ತಗೋಬೇಕು. ಅದಕ್ಕೆ ನನ್ನ ಹತ್ರ ಎಲ್ಲ ಬ್ರಾಹ್ಮಣರನ್ನ ಕರೀರಿ, ಅವರು ಅವರಿಗೆ ನೀವು ಶರ್ಬತ್ತು ಕೊಡ್ರಿ, ರಸ ಕೊಡ್ರಿ, ಹಸಿರು ಕರ್ಬೂಜದ ಹಣ್ಣಿನ ರಸ ಕೊಡ್ರಿ, ಎಳ್ನೀರು ಕೊಡ್ರಿ, ಆ ಪಾನೀಯಗಳೆಲ್ಲ ಅವರು ಕುಡಿಯೋದನ್ನು ನಾನು ನೋಡಬೇಕು ಅಂತ ಹೇಳ್ತಾರೆ. ಓ, ಅದಕ್ಕೇನು ಅಂತ ಹೇಳಿಬಿಟ್ಟು ಮನೆ ಮಂದಿ ಎಲ್ಲ ವ್ಯವಸ್ಥೆ ಮಾಡ್ತಾರೆ. ಅವ್ರ ಮುಂದೆ ಬ್ರಾಹ್ಮಣರು ಬಂದು ಕುಶಲೋಪರಿ ಮಾತಾಡಿ ಅಲ್ಲಿರುವಂಥ ಪಾನೀಯಗಳನ್ನೆಲ್ಲ ಸೇವಿಸ್ತಾರೆ. ಆಗ ತರ್ಕಭೂಷಣರು ಅದನ್ನು ನೋಡಿಬಿಟ್ಟು, ನಾನು ಕುಡಿದೆ, ನಾನು ಕುಡಿತಾ ಇದ್ದೀನಿ, ಇದರ ರಸ ನಾನು ತಗೋತಾ ಇದ್ದೀನಿ ಅನ್ನೋ ಒಂದು ಭಾವ ಅವರ ಮುಖದಲ್ಲಿ ವ್ಯಕ್ತ ಆಗ್ತಾ ಇರುತ್ತೆ. ನಿಜವಾಗ್ಲೂ ಅವರ ರೋಗದ ಲಕ್ಷಣಗಳು, ಆ ತೃಷೆಯಿಂದ ಏನು ಅವ್ರದ್ದು ಪ್ರಾಬ್ಲಮ್ ಇತ್ತಲ್ಲ, ಆ ಸಮಸ್ಯೆಗಳು ನಿವಾರಣೆ ಆಗಿ ಅವರು ಅದು ಆ ರೋಗದ ಲಕ್ಷಣಗಳೆಲ್ಲ ಶಾಂತ ಆಗ್ತವೆ. ಇದು ಇನ್ನೊಬ್ಬರಲ್ಲಿ ತೃಪ್ತಿ ಕಾಣುವಂಥದ್ದು, ಅವರ ತೃಪ್ತಿಯಲ್ಲಿ ನಾವು ತೃಪ್ತರಾಗುವಂಥದ್ದು.